ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಇರಲಾರದ ರೀತಿಯೊಳಗೆ ನಾವೆಲ್ಲರೂ ನಡೆದುಕೊಳ್ಬೇಕಾಗಿದೆ. ನಾನು ಮೊನ್ನೆ ಅಸೆಂಬ್ಲಿ ಒಳಗೆ ಮಾತಾಡಿದೆ. ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಸರಿ ಬಜೆಟ್ ಕೊಟ್ಟಿದ್ದಾರೆ, ಅಲ್ಪಸಂಖ್ಯಾತರ ಬಜೆಟ್ ಅಂತ ತಿಳ್ಕೊಂಡು ಇನ್ನೊಂದು ಪಕ್ಷದವ್ರು ಮಾತನಾಡಿದರು. ನಾನು ಹೇಳಿದೆ, ಯಾರಪ್ಪ ಇದು ಧರ್ಮ, ಜಾತಿ, ಉಪಜಾತಿಗಳು ಏನು ಮಾನವ ನಿರ್ಮಿತನೋ ಅಥವಾ ದೇವ ನಿರ್ಮಿತನೋ ಅಂತ ಪ್ರಶ್ನೆ ಮಾಡಿದೆ ನಾನು. ಯಾರೂ ಅರ್ಜಿ ಹಾಕಿ ಹುಟ್ಟು ಬಂದಿಲ್ಲ. ಯಾವ ಮನೆಯೊಳಗೆ ಹುಟ್ಟು ಬಂದಿದ್ವಿ, ಯಾವ ಜಾತಿ ಧರ್ಮದೊಳಗೆ ಹುಟ್ಟು ಬಂದಿದ್ವಿ, ಅದು ನಮ್ಮ ಬೆನ್ನಿಗೆ ಬೀಳ್ತೈತಿ. ಅದಲ್ಲದೆ ನಮ್ಮ ಮೈಯೊಳಗಿರೋದು ಕೆಂಪು ರಕ್ತ, ಅಲ್ಪಸಂಖ್ಯಾತರ ಮೈಯೊಳಗಿರೋದು ಕೆಂಪು ರಕ್ತ. ಅಣ್ಣ ತಮ್ಮಂದಿರ ಹಾಗೆ ಬಾಳೆ ಮಾಡಿದ್ವಿ ಅಂದ್ರೆ ಮುಂದೆ ಎಲ್ಲನೂ ಚಂದ ಆಗ್ತೈತಿ ಅನ್ನುವಂಥ ಮಾತನ್ನು ಅಸೆಂಬ್ಲಿ ಒಳಗೆ ಮಾತಾಡಿದ ರೆಕಾರ್ಡ್ ಇದೆ. ಅದಕ್ಕೆ ಹಾಂ ಹಾಂ ಅದಕ್ಕೆ ಇವತ್ತು ವಿಶೇಷವಾಗಿ ನಿಮಗೆ ಅತ್ಯಂತ ಮಹತ್ವ ದಿನ.
ಪೇಪರ್ನ್ಯಾಗೂ ಬಂದಿತ್ತು ರೀ ಅದು. ಪೇಪರ್ನ್ಯಾಗ ಬಂದಿತ್ತು ರೀ.
ನಾನು ಅನೇಕ ಜನರನ್ನು ನೋಡಿ ಮುಂಜಾನೆ ಹಿಡಿದ ಸಾಯಂಕಾಲದವರೆಗೂ ಸಹಿತ ಒಂದು ಹನಿ ನೀರು ಬಾಯೊಳಗೆ ಹಾಕಲಾರ್ದ ಮತ್ತೆ ನಿಮ್ಮ ಉದ್ಯೋಗದೊಳಗೆ ತೊಡಿಕೊಂಡಿದ್ದು ನಿಜವಾಗಿ ಆಶ್ಚರ್ಯಕರ ಅನ್ನುವಂಥ ಮಾತನ್ನು ಹೇಳ್ತೀನಿ. ನಾವು ಒಂದು ದಿವಸ ಉಪವಾಸ ಇದ್ವಿ ಅಂದ್ರೆ ಎರಡು ದಿವಸ ಭರ್ಪೂರ್ ತಿಂತೀವಿ. ನೀವು ಉಪವಾಸ ಇದ್ದು ಸಹಿತ ಕೆಲಸ ಮಾಡೋದನ್ನು ನೋಡಿದ್ರೆ ಆ ಭಗವಂತನಲ್ಲಿ, ಅಲ್ಲಾನಲ್ಲಿ ಎಷ್ಟು ಶ್ರದ್ಧೆ ಇದು ಇದೆ ಅನ್ನುವಂಥದ್ದನ್ನು ತೋರಿಸೋದ್ರ ಜೊತೆಗೆ ಒಂದು ವಿಶೇಷತೆ ಏನಂದ್ರೆ, ಇವತ್ತಿನ ದಿವಸ ಹಿಂದಕ್ಕೂ ಒಮ್ಮೆ ಹೇಳಿದ್ದೆ ನಾನು, ಒಂದು ಜೈನ್ ಸಮುದಾಯ, ಒಂದು ಮಾರ್ವಾಡಿ, ಒಂದು ಪಾರ್ಸಿಗಳು, ಒಂದು ಅಲ್ಪಸಂಖ್ಯಾತರು. ಇವರು ನಿಮ್ಮ ದುಡಿಮೆ ಒಳಗೆ ಇಂತಿಷ್ಟು ಪರ್ಸೆಂಟೇಜ್ ಅಂತ ತಿಳ್ಕೊಂಡು ತೆಗೆದು ಏನೇನು ಸಾಧ್ಯ ಇದೆ ಬಡವರಿಗೆ ಸಹಾಯ ಮಾಡುವಂಥ ವ್ಯವಸ್ಥೆ ಈ ಧರ್ಮಗಳ ನಿಮ್ಮನ್ನು ಉದ್ದೇಶಿಸಿ ಅನೇಕ ವಿಚಾರಗಳನ್ನು ಹೇಳಬೇಕನ್ನುವಂಥ ಇದ್ರ ಸಹಿತ ಸಮಯದ ಅಭಾವದ ಮೂಲಕ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಒಂದು ತಾವು ಹುಲ್ಯಾಳ ಕ್ರಾಸ್ನಲ್ಲಿ ಅತ್ಯುತ್ತಮವಾದಂತಹ ಸಮುದಾಯ ಭವನ ಕಟ್ಟಿದ್ದೀರಿ. ಅದಕ್ಕೆ ಸಮಾಜದ ಎಲ್ಲ ಹಿರಿಯರಿಗೂ ಮತ್ತು ಇಡೀ ಸಮಾಜ ಬಾಂಧವರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ನಾನು ಈ ಮಾತನ್ನು ಜಮೀರ್ ಅವ್ರಿಗೆ ಹೇಳಿದ್ದೀನಿ. ನಾನು ನೀವು
ಫಂಡ್ ಬರ್ಬೇಕು ಇನ್ನಷ್ಟು ಅದಕ್ಕೆ.
ನೀವು ಬರಬೇಕಾಗಿತ್ತು. ಯಾವ ಎಷ್ಟು ಕಷ್ಟಪಟ್ಟು ಆ ಸಮುದಾಯ ಭವನ ಶಾದಿ ಮಾಡಿ ಕಟ್ಟಿದ್ದಾರೆ ಅನ್ನುವಂಥದ್ದನ್ನು ನೋಡಿದ್ರೆ ನೀವು ಖುಷಿ ಆಗ್ತಿದ್ದೀರಿ ಅನ್ನುವಂಥ ಮಾತನ್ನು ಹೇಳಿದಾಗಿಲ್ಲ. ಪಾಟೀಲ್ ಇನ್ನೊಮ್ಮೆ ಬರ್ತೀನಿ ಇನ್ನೊಮ್ಮೆ ಬರ್ತೀನಿ ಅಂತ ತಿಳ್ಕೊಂಡು ಹೇಳಿದ್ರೆ ಅಥವಾ ಒಟ್ಟು ಅವ್ರಿಗೆ ಕರ್ಕೊಂಡು ವಿಸಿಟ್ ಮಾಡಿಸೋನು ಅವನು.
ಅದನ್ನು ಫಂಡ್ ಏನಿದೆ, ಫಂಡ್ ಇನ್ನೂ ಬರಬೇಕಾಗಿದೆ. ಇದು ಈ ಈ ಜಾಗದೊಳಗೆ ಮಾತಾಡೋದಲ್ಲ, ಅದು ಹಣಕಾಸು ವಿಷಯ ಮಾತಾಡೋದು ಸರಿಯಲ್ಲ. ನಾವು ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದಿನ ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಇದೇ ರೀತಿ ನಾನು ಹೆಚ್ಚು ಕಡಿಮೆ ನಲವತ್ತು ವರ್ಷಗಳಿಂದ ರಾಜಕೀಯ ಸ್ಥಾನಮಾನದೊಳಗೆ ಒಂದಿಲ್ಲ ಒಂದು ರೀತಿ ಒಳಗೆ ಹಾಜಿ ಇರ್ಬೋದು, ಮಾಜಿ ಇರ್ಬೋದು. ಅದು ನಮ್ಮ ಬೀಳಗಿ ತಾಲೂಕಿನೊಳಗೆ ಬೀಳಗಿ ಮತ್ತು ಗಲಗಲಿಯಲ್ಲಿ ಇನ್ನೂವರೆಗೆ ಯಾವುದೇ ಅಹಿತಕರ ಅಹಿತಕರ ಘಟನೆಗೆ ನಿಮ್ಮಿಂದ ಚಾಲನೆ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ನಿಮ್ಮ ಮೇಲೇ ಎಷ್ಟೋ ದೌರ್ಜನ್ಯಗಳು ನಡೆದರೂ ಸಹಿತ ಸಹಿಸಿಕೊಂಡು ತಾವು ಇವತ್ತು ಸಹಬಾಳ್ವೆ ಮಾಡಲಿಕ್ಕೆ ಹತ್ತಿದ್ದೀರಿ. ಅದನ್ನು ಬೀಳಗಿಯೊಳಗೂ ಅಷ್ಟೇ ಕಲಾದಿಗಿ ಈಗ ನಮಗೆ ಹೊಸದಾಗಿ ಬಂದಿದೆ. ಅದಕ್ಕೆ ದೇವರು ಒಳ್ಳೇದು ಮಾಡಲಿ, ಸದ್ಬುದ್ಧಿಯನ್ನು ಕೊಡಲಿ. ಕೊನೆಯದಾಗಿ ನಿಮಗೆ ಹೇಳೋದೇನೆಂದರೆ, ಇವತ್ತು ಪ್ರತಿಯೊಂದು ಕುಟುಂಬದಲ್ಲಿ ಶಿಕ್ಷಣಕ್ಕಾಗಿ ಹೆಚ್ಚು ಒತ್ತು ಕೊಡ್ತಾ ಇದ್ದೀರಿ, ಇಲ್ಲಂತಲ್ಲ. ಇವತ್ತು ಇಪ್ಪತ್ತೊಂದನೇ ಶತಮಾನದೊಳಗೆ ಇದೀವಿ ನಾವು. ಇಪ್ಪತ್ತೊಂದನೇ ಶತಮಾನದೊಳಗೆ ಇದ್ದ ಹೊತ್ತಿನೊಳಗೆ ಇಪ್ಪತ್ತೊಂದನೇ ಶತಮಾನದೊಳಗೆ ಏನೇನು ಜಗತ್ತಿನ ಬೇರೆ ಬೇರೆ ದೇಶದೊಳಗೆ ಏನು ಶಿಕ್ಷಣಕ್ಕಾಗಿ ಪೈಪೋಟಿ ನಡೀತಿದೆ, ಆ ಪೈಪೋಟಿಯಲ್ಲಿ ನಮ್ಮ ಮಕ್ಕಳನ್ನು ತೊಡಗಿಸೋಣ ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಪ್ಪತ್ತು ಉಪವಾಸ ಇರ್ರಿ, ಸಾಲ ಮಾಡಿರಿ, ಸೋಲ ಮಾಡಿರಿ, ಅದರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿ. ಅದೇ ಒಂದು ಆಸ್ತಿ. ನಾವು ಮಕ್ಕಳಿಗಾಗಿ ಬಂಗಾರ, ಬೆಳ್ಳಿ, ಜಮೀನು, ಮನಿ ಮಾಡೋ ಅವಶ್ಯಕತೆ ಇಲ್ಲ. ಮಕ್ಕಳನ್ನು ಆಸ್ತಿವಂತರನ್ನಾಗಿ ಮಾಡೋಣ ಅಂದ್ರೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತೀವಿ ಅಂದ್ರೆ, ಒಳ್ಳೆಯ ಶಿಕ್ಷಣ ನೀಡಿದ್ರೆ ಅಂದ್ರೆ ಆರ್ಥಿಕವಾಗಿ ಚೈತನ್ಯ ಬರ್ತೈತೆ, ಆ ಕುಟುಂಬಕ್ಕೆ ಎಲ್ಲ ರೀತಿ ಸಹಾಯ ಸಿಗ್ತೈತೆ ಅನ್ನುವಂಥದ್ದನ್ನು ಸಹಿತ ಹೇಳಿಕೊಂಡು ಶಿಕ್ಷಣಕ್ಕಾಗಿ ಮತ್ತೇನೇನು ಒತ್ತು ಕೊಡಬೇಕು ಕೊಡ್ರಿ. ನಾನು ನಿಮ್ಮ ಜೊತೆಗಿದ್ದೀನಿ, ಯಾವತ್ತೂ ಎಂದೂ ಸಹಿತ ನಿಮ್ಮನ್ನು ಕೈ ಬಿಡುವುದಿಲ್ಲ ಅನ್ನುವಂಥ ಭರವಸೆ ಇವತ್ತಿನ ಪವಿತ್ರವಾದ ದಿನದಿಂದ ನಿಮಗೆ ಆಶ್ವಾಸನೆ ಕೊಟ್ಟು ನನಗೆ ಮುಂದೆ ಹೋಗಲಿಕ್ಕೆ ಅವಕಾಶ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿ, ಆ ಭಗವಂತ ಅಲ್ಲ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಸದ್ಬುದ್ಧಿಯನ್ನು ಕೊಡಲಿ ಅಂತ ತಿಳ್ಕೊಂಡು ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.